ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್.
नमोऽस्तु सूर्याय सहस्ररश्मये सहस्रशाखान्वितसम्भवात्मने सहस्रयोगोद्भवभावभागिने सहस्रसङ्ख्यायुगधारिणे नमः।
ಈ ದಿನ ನಾವು ಒಂದು ಪ್ರಮುಖವಾದ ವಿಷಯದ ಬಗ್ಗೆ ವಿಚಾರವನ್ನು ತಿಳಿಸುತ್ತಿದ್ದೇವೆ. ಏನೆಂದರೆ, ನಾವು ಸಾಮಾನ್ಯವಾಗಿ ಕೆಲವು ಕಡೆ ಗಮನಿಸಿರುತ್ತೇವೆ, ಒಂದು ಫೋಟೋವನ್ನು ಮನೆಗಳ ಬಳಿ ಹಾಕಿರುತ್ತಾರೆ. ಆದರೆ ಈ ವಿಚಾರ ಯಾವುದೇ ಪುರಾಣಗಳಲ್ಲಿ, ಗ್ರಂಥಗಳಲ್ಲಿ ಉಲ್ಲೇಖವಿಲ್ಲ. ಆದರೂ ಕೆಲವರು ತಪ್ಪು ಮಾಡುತ್ತಾರೆ. ನಿಮ್ಮ ಮನೆಗಳಲ್ಲಿ ಈ ಫೋಟೋ ಇಟ್ಟುಕೊಂಡರೆ ನಿಮ್ಮ ನಾಶನವನ್ನು ನೀವೇ ಹಣ ಕೊಟ್ಟು ಕೊಂಡುಕೊಂಡ ಹಾಗೆ. ಅದು ಯಾವ ಫೋಟೋ ಎಂದರೆ, ನಾವು ಮನೆ ಮುಂದೆ ಒಂದು ರಾಕ್ಷಸನ ಬೊಮ್ಮೆ ಇಟ್ಟಿರುತ್ತೇವೆ. ನಾವು ಕೆಲವರನ್ನು ಕೇಳಿದಾಗ ಮನೆಗೆ ದೃಷ್ಟಿ ಆಗದೇ ಇರಲಿ ಅಂತ ಹೇಳಿದರು. ಸರಿ, ಆ ಬೊಮ್ಮೆಯಲ್ಲಿರುವುದು ಯಾರು ಅಂತ ಕೇಳಿದರೆ ಕಾಲಭೈರವೇಶ್ವರ ಅಂತ ಹೇಳಿದರು. ಆದರೆ ಕಾಲಭೈರವೇಶ್ವರನ ಫೋಟೋ ಅದು ಅಲ್ಲವೇ ಅಲ್ಲ. ರಾಕ್ಷಸನ ಫೋಟೋವನ್ನು ಮನೆಯ ಮುಂಭಾಗವಾಗಲಿ, ಬಾಗಿಲಿನ ಮೇಲಾಗಲಿ, ಮನೆಯ ಮೇಲಾಗಲಿ ಯಾವುದೇ ಕಾರಣಕ್ಕೂ ಹಾಕಬಾರದು. ಹಾಕಿದರೆ ಅದನ್ನು ತೆಗೆದು ದೂರವಾಗಿ ಯಾರು ತುಳಿಯದ ಸ್ಥಳದಲ್ಲಿ ಹಾಕಿ. ಮನೆಗೆ ಕುಂಬಳಕಾಯಿ ಇದ್ದರೆ ಸಾಕು. ವಿಭೂತಿ ನಾಮ ಹಾಕಿದ ಮಾತ್ರಕ್ಕೆ ರಾಕ್ಷಸನ ಫೋಟೋ ದೇವರ ಫೋಟೋ ಆಗಲು ಸಾಧ್ಯವಿಲ್ಲ. ರಾಕ್ಷಸನು ಭೂತ ಪಿಶಾಚಿಗಳನ್ನು ಕರೆಯುತ್ತಾನೆ, ಮನೆಯನ್ನು ಸ್ಮಶಾನ ವಾತಾವರಣವನ್ನು ಸೃಷ್ಟಿ ಮಾಡುತ್ತಾನೆ. ಆದ್ದರಿಂದ ಮನೆಯ ಮುಂದೆ ಯಾವುದೇ ಕಾರಣಕ್ಕೂ ಮೀಸೆ ತಿರುವಿ ಇರುವಂತಹ ಫೋಟೋ, ಕತ್ತಿಯನ್ನು ಬಾಯಿಗೆ ಸುಚ್ಚಿಕೊಂಡಿರುವಂತಹ ಫೋಟೋ, ವಿಭೂತಿ ಮತ್ತು ಬೊಟ್ಟು ಇಟ್ಟಂತಹ ರಾಕ್ಷಸರ ಫೋಟೋವಾಗಲಿ ನಿಮ್ಮ ಮನೆಯ ಮುಂದೆ ಇದ್ದರೆ ತಕ್ಷಣವೇ ತೆಗೆದು ಬಿಡಿ. ಇಲ್ಲದಿದ್ದರೆ ತೊಂದರೆಗಳನ್ನು ನಾವೇ ಬರಮಾಡಿಕೊಂಡಂತೆ. ಇದನ್ನು ನೀವು ಖಂಡಿತ ಜ್ಞಾಪಕದಲ್ಲಿಟ್ಟುಕೊಂಡು ಪಾಲನೆ ಮಾಡಿ. ಈ ಒಂದು ಫೋಟೋ ನಮ್ಮ ಜೀವನವನ್ನೇ ಹಾಳು ಮಾಡುತ್ತದೆ, ಕುಟುಂಬವನ್ನು ಹಾಳು ಮಾಡುತ್ತದೆ. ಎಷ್ಟೇ ಸಂಪಾದನೆ ಮಾಡಿದರೂ ಉಳಿಯದ ಹಾಗೆ ಆಗುತ್ತದೆ. ಎಷ್ಟೇ ಪ್ರೀತಿಯಿಂದ ಇದ್ದರೂ ಅನ್ಯೋನ್ಯತೆ ಇಲ್ಲದೆ ಹೋಗುತ್ತದೆ. ಆದ್ದರಿಂದ ದಯಮಾಡಿ ಫೋಟೋವನ್ನು ತೆಗೆದುಹಾಕಿ. ಇಂತಹ ಇನ್ನೂ ಅನೇಕ ಕುತೂಹಲಕಾರಿ ವಿಷಯಗಳನ್ನು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಲಹೆ ಸೂಚನೆಗಳನ್ನು ತಿಳಿಸಿ.
ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.